ನೀನೇ ಹೋದ ಬಳಿಕ, ನೀನೇ ಇಲ್ಲಂದ ಬಳಿಕ ಈ ಸಂಪತ್ತ, ಈ ವಜ್ರ ವೈಡೂರ್ಯ ಇದನ್ನು ತಗೊಂಡು ಏನು ಮಾಡಬೇಕಾಗ್ಯದ ತಮ್ಮ, ಏನು ಮಾಡಬೇಕಾಗ್ಯದ? ಇರಬಾರ್ದು ಈ ಶರೀರ. ಅಣ್ಣನ ಮುಂದ ತಮ್ಮನ ರುಂಡ ಕಡಿದು ಬಿದ್ದದಂತಂದ್ರ ನೋಡಬಾರ್ದು ಈ ದೃಶ್ಯವನ್ನ, ನೋಡಬಾರ್ದು ಯಪ್ಪ, ನೋಡಬಾರ್ದು ತಮ್ಮ. ಏನಂತ ತಿಳ್ಕೊಂಡ ತಮ್ಮನ ಶರೀರವನ್ನ ತೊಡಿ ಮ್ಯಾಗ ಹಾಕೊಂಡು ಶುಂಭ ಮಹಾರಾಜ ಅಳುವಂತ ಸಂದರ್ಭ. ಹಿಂಗೆ ಯಾವಾಗ ಅಳಕತ್ತನ ಅಳುವಂತ ಸಂದರ್ಭದೊಳಗ ಅವಾಗ ಹೇಳ್ತಾನೆ, ತಮ್ಮ ಈಗ ಎದ್ದೇಳು, ನೋಡು ಯಾರು ನಿನ್ನ ರುಂಡ ಕಡ್ದಾರ, ಆಕೆಯ ರುಂಡವನ್ನ ನಾ ಚೆಂಡಾಡ್ತೀನಿ, ಅದನ್ನ ನೋಡಕ ನೀ ಇರ್ಬೇಕು, ನೋಡು, ಏಳು ತಮ್ಮ, ಎದ್ದೇಳು, ಒಂದು ಸಾರಿ ನೋಡು ನನ್ನ ಆಕೆ ವಿದ್ದವನ್ನ, ಹೆಂಗ ನಿನ್ನ ರುಂಡ ಕಡ್ದಾಳ ಹಂಗ ಆಕೆ ರುಂಡವನ್ನ ಕಡಿದು ನಿನ್ನ ಪಾದಕ್ಕೆ ಇಡ್ತೀನೋ ತಮ್ಮ, ಏಳು, ನೋಡು ನೋಡು ಅಂತ ತಿಳ್ಕೊಂಡ ಶುಂಭ ಮಹಾರಾಜ ತಮ್ಮನ ಶರೀರವನ್ನು ಹಿಡ್ಕೊಂಡು ಕಣ್ಣೀರು ಹಾಕುವಂತ ಸಂದರ್ಭದೊಳಗ ದೇವಿ ಶಾಂಭವಿಯ ರೂಪವನ್ನು ತಾಳ್ಯಾಳೆ, ರಣಭೂಮಿಯೊಳಗ ನಾಟ್ಯವನ್ನು ಆಡ್ಲಿಕತ್ತಾಳೆ. ಯಾವಾಗ ರಣಭೂಮಿಯೊಳಗ ನಾಟ್ಯವನ್ನು ಆಡ್ಲಿಕತ್ತಾಳೆ, ಆಡುವಂತ ಸಮಯದೊಳಗ ಅವಾಗ ಒಂದು ಪ್ರತಿಜ್ಞೆ ಮಾಡ್ತಂತೆ ಶುಂಭ ಮಹಾರಾಜ, ತಮ್ಮ ಯಾವ ಹೆಣ್ಣು ನಿನ್ನ ರುಂಡವನ್ನು ಕಡದಾಳೆ, ಯಾವ ಹೆಣ್ಣು ನಿನ್ನ ಜೀವನ ತೆಗೆದುಕೊಂಡಾಳೆ, ಆ ಜೀವವನ್ನ ನಾ ತೆಗೆದುಕೊಂಡೇ ತೀರ್ತೀನಿ, ಇದು ನಿನ್ನ ಮ್ಯಾಗ ಶಪಥ ಅಂದವ, ಶಪಥ ಅಂದ ಅಣ್ಣ. ಯಾವಾಗ ಹಿಂಗ ಶಪಥ ಅಂತಂದ ಅಂದ ಕೂಡಲೇ ದೇವಿನ ಒಂದು ಕ್ಷಣ ತನ್ನ ಕಣ್ಣಿಂದ ನೋಡಿದ್ರೆ ಕಣ್ಣಾಗಿಂದ ಬೆಂಕಿ ಉಂಡು ಹೋಗಿದ್ವಂತ ದೇವಿ ಅಂತೇಳಿ. ಯಾವಾಗ ಕಣ್ಣಿಂದ ಬೆಂಕಿ ಉಂಡಿ ಹೊಂಟಾವ, ಆ ಬೆಂಕಿಯ ಜ್ವಾಲೆಗೆ ದೇವಾನು ದೇವತೆ ಬೆಚ್ಚಿ ಬೀಳಕತ್ರಂತ. ಹೇಳ್ತಾನೆ ಶುಂಭ ಮಹಾರಾಜ, ಏ ಹೆಣ್ಣೆ, ಯಾವ ಹೆಣ್ಣಿಗೂ ಕೂಡ ಯಾವ ಸ್ತ್ರೀಗೂ ಕೂಡ ನಿನ್ನಂಥ ಧೈರ್ಯ ಸ್ಥೈರ್ಯ ತಾಕತ್ತು ಈ ಒಂದು ಶಕ್ತಿ ಯಾರಿಗೂ ಇರಾಕ ಸಾಧ್ಯ ಇಲ್ಲ. ಕಾರಣ ನಿನ್ನಲ್ಲಿ ಆ ಶಕ್ತಿ ಐತೆ ಅಂದ್ರೆ ಅದನ್ನ ಮಟಕ ಮಾಡಿ ತೀರ್ತೀನಿ ಅಂದವ. ನನ್ನ ತಮ್ಮನ ರುಂಡ ಕಡ್ದಂಗ ಮಾಡಿ ನನ್ನ ಜೊತೆ ಯುದ್ಧ ಆಡೋದು, ಅವನಿಗಿಂತ ದೊಡ್ಡವನ್ನ ಆದೀನಿ, ನನಗೆ ಶುಂಭ ಮಹಾರಾಜ ಅಂತ ಕರೆದಾರ, ನನ್ನ ಜೊತೆಗೆ ಯುದ್ಧವನ್ನು ಆಡುವಂಥ ಶಕ್ತಿ ನಿನ್ನೊಳಗೆ ಐತೇನಂದಾಗ ತಮ್ಮನ ಶರೀರವನ್ನು ಇಟ್ಟು ಸೀದಾ ತಮ್ಮನ ಶರೀರದಿಂದ ಜಿಗದವನ ಮಾಯದಿಂದ ಬಂದ ದೇವಿ ಯಾವಾಗ ಹೊಡಿತಾನೆ, ದೇವಿ ಮೂರ್ಛೆ ಬಿದ್ದು ಬಿಡ್ತಾಳ. ಯಾವಾಗ ದೇವಿ ಮೂರ್ಛೆ ಬೀಳ್ತಾಳೆ, ಮೂರ್ಛೆ ಬಿದ್ದಂಥ ಸಮಯದೊಳಗ ಹೊಳ್ಳಿ ಒಂದು ಕ್ಷಣ ದೇವಿ ಹೇಳಿಲ್ಲ. ದೇವನು ದೇವತೆಗಳಂದ್ರು ದೇವಿ ಮಡದ್ಲು, ದೇವಿ ಮಡದ್ಲು, ದೇವಿ ಪ್ರಾಣತ್ಯಾಗ ಮಾಡಿದ್ಲು. ಏನು ಮಾಡ್ಬೇಕು ಏನು ಮಾಡ್ಬೇಕು ಅನ್ನೋದ್ರೊಳಗಾಗಿ ಕಿರೀಟ ಒಂದು ಕಡೆಗೆ ಬಿದ್ದಿತ್ತಂತ ದೇವಿ ಒಂದು ಕಡೆಗೆ ಬಿದ್ದಾಳ.
ಯಾವಾಗ ಕಿರೀಟ ಒಂದ್ ಕಡೆ ಬಿದ್ದದ, ದೇವಿ ಒಂದ್ ಕಡೆ ಬಿದ್ದಾಳ, ಮೋರ್ಚೆ ಯಾವಾಗ ಹೋಗ್ಯಾಳ. ಹೋದಾಗ ಶುಂಭ ಮಹಾರಾಜ ಅಂತಾನ, ಎಲ್ಲದ ನಿನ್ನಲ್ಲಿ ಧೈರ್ಯ, ಎಲ್ಲದ ನಿನ್ನಲ್ಲಿ ಶಕ್ತಿ, ಎಲ್ಲದ ನಿನ್ನಲ್ಲಿ ತಾಕತ್ತ? ಶುಂಭ ಮಹಾರಾಜನ ಎದುರಿಸುವಂತವ್ರು ಯಾರು ಇಲ್ಲ ರಣಭೂಮಿಯೊಳಗ ಅಂದವ. ಯಾರೂ ಇಲ್ಲ ಅನ್ನೋದ್ರೊಳಗಾಗಿ ಮೋರ್ಚೆ ಹೋಗಿರ್ತಕ್ಕಂಥ ದೇವಿ ಮತ್ತೆ ಎದ್ದು ನಿಲ್ತಾಳ ರಣಭೂಮಿಯೊಳಗ. ಎದ್ದು ನಿಂತಂತ ಸಮಯದೊಳಗ ತಾಯಿಗೂ ಶುಂಭನಿಗೂ ಎಷ್ಟೋ ವರ್ಷಗಳ ಕಾಲ ಯುದ್ಧ ಪ್ರಾರಂಭ ಆಗ್ತದ. ಹಿಂಗ ಯುದ್ಧ ಪ್ರಾರಂಭ ಆಗುವಂತ ಸಮಯದೊಳಗ ಮನದೊಳಗ ದೇವಾನು ದೇವತೆ ಅನ್ನಕತ್ತಾರ, ಯಾಕ ಯವ್ವ ಅವ ಒಬ್ಬ ಉಳ್ಕೊಂಡಾನ, ಅವನ ಸಂಹಾರ ಮಾಡಿಬಿಡು ತಾಯಿ. ದೈತ್ಯರು ಅಂತಂದ್ರೆ ಕೆಟ್ಟವ್ರ ತಾಯಿ, ಅವ್ರನ್ನ ಸಂಹಾರ ಮಾಡಿಬಿಡು. ಎಲ್ಲರೂ ಹೋಗ್ಯಾರ. ಒಂದು ಸಮಯದೊಳಗ ಮಹಿಷಾಸುರನ ಸಂಹಾರ ಮಾಡಿಯ. ಒಂದು ಸಮಯದೊಳಗೆ ನಿನ್ನ ಮಕ್ಕಳಿಗೆ ಕಷ್ಟ ಅಂತ ಬಂದಾಗ ರಕ್ತ ಬೀಜಾಸುರ ರಕ್ತ ಕುಡ್ದೀಯ, ರಕ್ತವನ್ನು ಕುಡಿದು ಮಹಾಕಾಳಿ ಅನಿಸ್ಕೊಂಡಿಯ. ಚಂಡ ಮುಂಡರ್ನ ಸಂಹಾರ ಮಾಡಿ ಚಾಮುಂಡಿ ಅನಿಸ್ಕೊಂಡಿಯ. ಇವು ಎರಡ ಎರಡದವ, ಅದ್ರೊಳಗ ಒಂದು ನೆಲ ಕಚ್ಚಿ ಬಿದ್ದದ, ಇದು ಒಂದು ತೆಗೆದು ಬಿಡಿಯವ್ವ ಅಂತ ಎಲ್ಲರೂ ಬೇಡ್ಕೊಳಕತ್ತ. ಎಲ್ಲರೂ ದೇವಿಯ ಸ್ತುತಿಯನ್ನು ಮಾಡುವಂತ ಸಮಯದೊಳಗ ಶುಂಭನಿಗೂ ದೇವಿಗೂ ಎಷ್ಟೋ ವರ್ಷಗಳ ಕಾಲ ಯುದ್ಧ ನಡೀತದ. ಯುದ್ಧ ನಡೆಯುವಂತ ಸಮಯದೊಳಗ ಯುದ್ಧ ಆಡಿ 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 ಸಾಕಾದ ಮ್ಯಾಲ ಶುಂಭ ಒಂದು ನಿಮಿಷ ಕೇಳ್ತಾನಂತ, ನೋಡು ನಿನಗ ಯಾರೂ ಇಲ್ಲ ಅಂತ ಹೇಳಕತ್ತೀಯ. ಅಂದ ಬಳಿಕ ಯಾರಾದ್ರೂ ಯುದ್ಧ ಮಾಡ್ತಾರ ನಂಗೆ ತಂದ್ರ ತನ್ನವ್ರು ಅದಾರಂತಂದ್ರ ತನ್ನವ್ರ ಸಲುವಾಗಿ ಮಾಡ್ತಾನ. ತನ್ನ ಬಂಧು ಬಳಗ ಇರಲಿ, ತನ್ನ ಕುಟುಂಬ ಇರಲಿ, ತನ್ನ ಗಂಡ ಇರಲಿ, ತನ್ನ ಹೆಂಡತಿ ಇರಲಿ, ತನ್ನ ಮಕ್ಕಳಿರಲಿ, ತನ್ನ ಪರಿವಾರದ ಸಲುವಾಗಿ ಯುದ್ಧ ಮಾಡಕ ಬೇಕ, ಮಾಡೇ ತೀರ್ಬೇಕ. ಮತ್ತ ನಿನಗ ಯಾರೂ ಇಲ್ಲ ಅಂತ ಹೇಳಕತ್ತೀಯ, ಮತ್ತ ನಿನಗೆ ಯಾಕೆ ಯುದ್ಧ ಅಂದವ. ಗಂಡಿಲ್ಲ, ಮಕ್ಕಳಿಲ್ಲ, ಬಂಧು ಇಲ್ಲ, ಬಳಗ ಇಲ್ಲ, ಇಷ್ಟೆಲ್ಲ ಯುದ್ಧ ಮಾಡೋರ್ ಕತೆ ಏನೈತಿ? ಹೆಂಗೂ ನಮ್ಮ ತಮ್ಮನ ಸಂಹಾರ ಮಾಡಿದಿ, ಆಗಿದ್ದ ಆಗಿ ಹೋತು. ನಿನಗೆ ಪ್ರಾಣತ್ಯಾಗವನ್ನ, ನಿನಗ ಜೀವದಾನವನ್ನ ಮಾಡ್ತೀನಿ, ಹೆಂಗೆ ಬಂದು ಹೆಂಗೆ ಹೋಗ್ಬಿಡು ಅಂದವ. ಹೆಂಗೆ ಬಂದು ಹೆಂಗೆ ಹೋಗ್ಬಿಡು ಅಂದಾಗ ದೇವಿ ಅಂದ್ಲಂತ, ತಮ್ಮ ಯಾರಂದ ನಿನಗೆ ನನಗಿಲ್ಲ ಅಂತ ಹೇಳಿ ಅನ್ಲಕ್ಕಿ. ನನ್ನ ನಂಬಿಕೊಂಡಿರ್ತಕ್ಕಂಥ ಬ್ರಹ್ಮ ವಿಷ್ಣು ಮಹೇಶ್ವರರು, 300 ಮಂದಿ ಬ್ರಹ್ಮರು, 300 ಮಂದಿ ವಿಷ್ಣುರು, 300 ಮಂದಿ ರುದ್ರರು.
ಎಷ್ಟು ಮಂದಿ ದೇವಾನು ದೇವತೆಗಳದಾರ, ಎಲ್ಲರೂ ಕೂಡ ನನ್ನ ಮಕ್ಕಳ. ತಾಯಿ ಕರ್ತವ್ಯ ಏನು ಅಂತಂದ್ರೆ ಮಕ್ಕಳನ್ನ ಜೋಪಾನ ಮಾಡೋದು, ಮಕ್ಕಳನ್ನ ಕಾಪಾಡಿಕೊಳ್ಳೋದು ಆ ತಾಯಿ ಕರ್ತವ್ಯ. ತಾಯಿಯ ಮೊದಲನೇ ಕರ್ತವ್ಯ ಏನು ಅಂತಂದ್ರೆ ತನ್ನ ಮಕ್ಕಳನ್ನ ಆರೈಕೆ ಮಾಡೋದು. ತನಗೂ ಉಣ್ಣಾಕ ಅನ್ನಿಲ್ಲಂದ್ರೂ ಕೂಡ ಮಕ್ಕಳ ಹೊಟ್ಟೆ ತುಂಬಲಿ ಅಂತ ತಿಳ್ಕೊಂಡ ಹೊಟ್ಟೆ ತುಂಬಿಸುವಂತಳು ಯಾರು ಅಂದ್ರೆ ತಾಯಿ ಅಂತ ಕರೀತಾರ. ಯಾವುದೋ ಒಂದು ಸಮಯದೊಳಗ ಮಗ ಸಾಲ ಮಾಡಿರ್ಬೋದು, ಸೋಲ ಮಾಡಿರ್ಬೋದು. ಕಷ್ಟ ಅಂತ ಬಂದಾಗ ಕಡೆ ಕಾಲಕ್ಕ ಇನ್ನೊಬ್ಬರ ಮನೆ ಜೀತದಾಳಾಗೆ ದುಡಿದಾರ ಮಗನ ಸಾಲ ತೀರ್ಸಿ ನನ್ನ ಮಗ ಅಂತ ಮಗನ ಕಾಪಾಡಿಕೊಳ್ಳೋದು ತಾಯಿ ಕರ್ತವ್ಯ. ಏನೇ ಕಷ್ಟ ಬರೋಲ್ಲಾಕ ಬಂದಂತ ಕಷ್ಟದೊಳಗ ತಾಯಿ ಮುಂದೆ ಇನ್ನೊಂದು ದೇವ್ರಿಲ್ಲ ಅಂತ ಕರೀತಾರ. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ.
ಭೂಮಿಗಿಂತ ನಿನ್ನ ತೂಕ ದೊಡ್ಡದೋವಾ, ಎಷ್ಟಂತ ಹೊಗಳಲಿ ಓ ನನ್ನ ಹಡದೋವಾ, ಉಪಕಾರವ ಮರೆಯಲಾರೆ ಇದು ಸತ್ಯ ಕೇಳುವ, ಇದು ಸತ್ಯ ಕೇಳುವ ಕೇಳುವ. ತಾಯಿಗಿಲ್ಲದೆ ಸುಖವೆಲ್ಲಿದೆ, ತಾಯಿಗಿಲ್ಲದೆ ಶಾಂತಿಗೆಲ್ಲಿದೆ, ತಾಯಿಯಿಲ್ಲದೆ ಸುಖವೆಲ್ಲಿದೆ, ತಾಯಿಗಿಲ್ಲದೆ ಶಾಂತಿಗೆಲ್ಲಿದೆ. ತುತ್ತು ಕೊಟ್ಟ ತಾಯಿ ಅಗಲಿದ ಮೇಲೆ, ತುತ್ತು ಕೊಟ್ಟ ತಾಯಿ ಅಗಲಿದ ಮೇಲೆ, ಅನಾಥ ಮಕ್ಕಳಿಗೆ ಬೆಲೆಗೆಲ್ಲಿದೆ, ಬೆಲೆಗೆಲ್ಲಿದೆ. ತಾಯಿಯಿಲ್ಲದೆ ಸುಖವೆಲ್ಲಿದೆ, ತಾಯಿಯಿಲ್ಲದೆ ಶಾಂತಿಗೆಲ್ಲಿದೆ. ಪ್ರೀತಿ ಪ್ರೇಮ ಮೋಹ ವಾತ್ಸಲ್ಯ ಕೊಟ್ಟು, ಪ್ರೀತಿ ಪ್ರೇಮ ಮೋಹ ವಾತ್ಸಲ್ಯ ಕೊಟ್ಟು, ಅಕ್ಕರೆಯಿಂದ ನಮಗೆ ಜೋಕೆ ಮಾಡಿ ಬಿಟ್ಟು, ಅಕ್ಕರೆಯಿಂದ ನಮಗೆ ಜೋಕೆ ಮಾಡಿ ಬಿಟ್ಟು, ಹಾಡಿಗರಸಿ ಹೇಳಿದಳು ಗುರಿಗೆನ್ನು ಮುಟ್ಟು, ಹಾಡಿ ಹರಸಿ ಹೇಳಿದಳು ಗುರಿಗೆನ್ನು ಮುಟ್ಟು, ಅಂತಃಕರಣ ದೂರಾಯಿತು ಋಣಭಾರ ಹೊತ್ತು, ಅಂತಃಕರಣ ದೂರಾಯಿತು ಋಣಭಾರ ಹೊತ್ತು. ತಾಯಿಗಿಲ್ಲದೆ ಸುಖವೆಲ್ಲಿದೆ, ತಾಯಿಗಿಲ್ಲದೆ ಶಾಂತಿಗೆಲ್ಲಿದೆ? ಬಳ್ಳಿ ಹಬ್ಬಲೆಂದು ಮದುವೆಯನ್ನು ಮಾಡಿ, ಬಳ್ಳಿ ಹಬ್ಬಲೆಂದು ಮದುವೆಯನ್ನು ಮಾಡಿ, ಅಣ್ಣ ತಮ್ಮರ ಸ್ನೇಹ ಬಾಂಧವ್ಯ ಕೊಂಡಾಡಿ, ಅಣ್ಣ ತಮ್ಮರ ಸ್ನೇಹ ಬಾಂಧವ್ಯ ಕೊಂಡಾಡಿ, ಮೌನದಿಂದ ಬಾಧಿಸಿದಳು ತಂದೆ ಘನತೆ ಕಾಪ, ಮೌನದಿಂದ ಬಾಧಿಸಿದಳು ತಂದೆ ಘನತೆ ಕಾಪಾಡಿ, ತವರ ನೆನೆಸಿ ಅಗಲಿಗೋದಳು ಶುಭ ದಿನವ ನೋಡಿ, ತವರ ನೆನೆಸಿ ಅಗಲಿಗೋದಳು ಶುಭ ದಿನವ ನೋಡಿ. ತಾಯಿಗಿಲ್ಲದೆ ಸುಖವೆಲ್ಲಿದೆ, ತಾಯಿಗಿಲ್ಲದೆ ಶಾಂತಿಗೆಲ್ಲಿದೆ? ಭೂಮಿಗಿಂತ ನಿನ್ನ ತೂಕ ದೊಡ್ಡದೋವಾ, ಭೂಮಿಗಿಂತ ನಿನ್ನ ತೂಕ ದೊಡ್ಡದೋವಾ, ಎಷ್ಟಂತ ಹೊಗಳಲಿ ಓ ನನ್ನ ಹಡದವ್ವ, ಎಷ್ಟಂತ ಹೊಗಳಲಿ ಓ ನನ್ನ ಹಡದವ್ವ, ಉಪಕಾರವ ಮರೆಯಲಾರೆ ಇದು ಸತ್ಯ ಕೇಳುವ, ಉಪಕಾರವ ಮರೆಯಲಾರೆ ಇದು ಸತ್ಯ ಕೇಳುವ, ನಿನ್ನ ನೆನೆಸಿ ನೆನೆಸಿ ಅಳತೈತಿ ಜೀವ, ನಿನ್ನ ನೆನೆಸಿ ನೆನೆಸಿ ಅಳತೈತಿ ಜೀವ. ತಾಯಿಗಿಲ್ಲದೆ ಸುಖವೆಲ್ಲಿದೆ, ತಾಯಿಗಿಲ್ಲದೆ ಶಾಂತಿಗೆಲ್ಲಿದೆ?
ಶ್ರೇಷ್ಠವಾದ ಹೆಣ್ಣು ಈ ಜಗದ ಕಣ್ಣು, ಶ್ರೇಷ್ಠವಾದ ಹೆಣ್ಣು ಈ ಜಗದ ಕಣ್ಣು, ಕಷ್ಟ ಸಹಿಸಿ ಬಾಳುವವರ ಜೀವನವೇ ಒಂದು, ಕಷ್ಟ ಸಹಿಸಿ ಬಾಳುವವರ ಜೀವನವೇ ಒಂದು. ಎಷ್ಟೋ ಜನ್ಮದ ಅನುಬಂಧ ಹುಡುಕಲೆಲ್ಲಿಗಿಲ್ಲೋ. ಆ ಆ ಆ ಆ ಆ ಆ ಆ ಆ ಎಷ್ಟೋ ಜನ್ಮದ ಅನುಬಂಧ ಹುಡುಕಲೆಲ್ಲಿಗಿಲ್ಲು, ಶಿವಶಂಕರಿಗೆ ಈ ಗಾಯ ಮಾಯಲಾಗದ ಹುಣ್ಣು, ಶಿವಶಂಕರಿಗೆ ಈ ಗಾಯ ಮಾಯಲಾಗದ ಹುಣ್ಣು. ತಾಯಿಗಿಲ್ಲದೆ ಸುಖವೆಲ್ಲಿದೆ, ತಾಯಿಗಿಲ್ಲದೆ ಶಾಂತಿಯೆಲ್ಲಿದೆ, ಓ ತಾಯಿಗಿಲ್ಲದೆ ಸುಖವೆಲ್ಲಿದೆ, ತಾಯಿಗಿಲ್ಲದೆ ಶಾಂತಿಯಲ್ಲಿದೆ, ಶಾಂತಿಯಲ್ಲಿದೆ, ಶಾಂತಿಯಲ್ಲಿದೆ.
ಇನ್ನೊಮ್ಮೆ ನಿಮ್ಮ ಕೈ ಇದ್ವು ಅಂತಂದ್ರ ಚಪ್ಪಳೆ ತಟ್ರಿ ಅಂದಿಲ್ಲ ಅವನ. ಈ ಹೇಳಕತ್ತೀನಿ ಜೋರ ಚಪ್ಪಳೆ ತಟ್ರಿ, ಯಾಕೆ ನಿಮ್ಮ ಮ್ಯಾಗ ಹಾಡ್ಯಾರ ಅವರು. ಈ ಜಗತ್ತಿನೊಳಗ ತಾಯಿ ಇಲ್ಲದೆ ಸುಖ ಎಲ್ಲದ, ತಂದೆ ಇರ್ಲಾರ್ದ ಪ್ರೀತಿ ವಾತ್ಸಲ್ಯ ಎಲ್ಲದ. ಮನುಷ್ಯ ಎಷ್ಟೇ ಎತ್ತರ ಮಟ್ಟಕ್ಕೆ ಬೆಳೆದನಂದ್ರೂ ಕೂಡ ಎರಡನ್ನ ಎಂದೂ ಕೂಡ ಮರಿಬಾರ್ದಂತ. ಯಾವುದು ಅಂತಂದ್ರೆ ಒಂದು ತಾಯಿಯ ಒಡಲ, ತಂದೆಯ ಹೆಗಲ. ನಾವೆಂಥ ಕೋಟಿ ಕೋಟಿ ಖರ್ಚು ಮಾಡಿ BMW ಕಾರ್ನಾಗ ಅಡ್ಡಾಡ್ತೀವಂದ್ರೂ ಕೂಡ ಸಣ್ಣವ್ರಿದ್ದಾಗ ಅಪ್ಪ ಹೆಗಲ ಮ್ಯಾಗ ಕರ್ಕೊಂಡು ಕುಂದ್ರಸ್ಕೊಂಡು ಹಿಂಗೆ ಹೊಂಟ ಅಂತಂದ್ರೆ 1000 ಆನಿ ಮ್ಯಾಗ ಕುಂತಷ್ಟು ಆನಂದಕ್ಕಿತ್ತಂತ. ಯಾಕೆ ಮುಂದೆ ಯಾರು ಬಂದರೂ ಕೂಡ ತಂದೆ ಎನ್ನತಕ್ಕಂಥ 1000 ಆನೆ ಬಲವುಳ್ಳಂತ ತಂದೆ ಹೆಗಲ ಮ್ಯಾಗ ಕುಂತೆ ನಾನು ಯಾವನೂ ಕೂಡ ಮುಟ್ಟಂಗಿಲ್ಲ ಅಂತಿದ್ರಂತ ಅವ ಸಣ್ಣವರಿದ್ದ ನೋಡಿರ್ಬೇಕಾದ್ರೆ ತಂದೆ ಹೆಗಲ ಮ್ಯಾಗ ಹೋಗ್ಬೇಕಾದ್ರೆ ತಂದೆ ಹೆಗಲ ಮ್ಯಾಗ ಕುಂತ ಅಡ್ಡಾಡಿ ಬೆಳಿಲಾರ್ದವರು ಯಾರೂ ಇಲ್ಲ, ಎಲ್ಲರೂ ಕೂಡ ತಂದೆ ಹೆಗಲ ಮ್ಯಾಗ ಕುಂತು ಬೆಳೆದು ದೊಡ್ಡವರ ಆದವರ.